ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಕೂಲಿ ಕಾರ್ಮಿಕರು ನ್ಯಾಯಕ್ಕಾಗಿ ಧರಣಿ, ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿರುವ ಕೂಲಿ ಕಾರ್ಮಿಕರು. ಹೌದು, ಈ ಯೋ ಅವರಿಗೆ ಫೋನ್ ಮುಖಾಂತರ ತಿಳಿಸಿದ ರೈತರಿಗೆ ಉಡಾಫೆ ಉತ್ತರ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕು ಬಳೂಟಗಿ ಗ್ರಾಮದಲ್ಲಿ ನರೇಗಾ ಕಾಮಗಾರಿ ಕೂಲಿ ಕಾರ್ಮಿಕರಿಂದ ಪ್ರತಿಭಟನೆ. ಹೌದು, ಗ್ರಾಮ ಪಂಚಾಯಿತಿಯ ಮುಂದೆ ಕೂಲಿ ಕಾರ್ಮಿಕರಿಂದ ಧರಣಿಯನ್ನ ಮಾಡಲಾಯಿತು. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಧರಣಿ ಕುಳಿತಿದ್ದಾರೆ. ಸುಮಾರು ಮೂರು ಗಂಟೆಯಾದರೂ ಯಾವ ಅಧಿಕಾರಿಗಳು ಸ್ಪಂದನೆ ನೀಡಿಲ್ಲ. ಧರಣಿ ಸ್ಥಳಕ್ಕೆ ಅಧಿಕಾರಿಗಳು ಬರುತ್ತಿಲ್ಲ ಯಾಕೆ? ಮುಂದೆ ನೋಡಿ ಕಾರ್ಮಿಕರು ಏನ್ ಮಾಡ್ತಾರೆ ಎಂದು. ಬಳೂಟಗಿ ಗ್ರಾಮ ಪಂಚಾಯತ್ ಕೂಲಿ ಕಾರ್ಮಿಕರಿಗೆ ಬಳೂಟಗಿ ಟು ಗಜೇಂದ್ರಗಡ ನಾಲಾ ರಸ್ತೆ ದುರಸ್ತಿಗೆಂದು ಎನ್ಎಂಆರ್ ತೆಗೆದಿದ್ದು ಪೂರ್ಣ ಪ್ರಮಾಣದ ಕೆಲಸ ಆಗಿದ್ದು, ಕೂಲಿ ಕಾರ್ಮಿಕರಿಗೆ ಒಂದು ಬ್ಯಾಚ್ನಲ್ಲಿ ಮೂರ್ನೂರ ಎಪ್ಪತ್ತು ನೀಡಿದ್ದು, ಇವರ ಜೊತೆ ಕೆಲಸ ಮಾಡಿದ್ದ ಇನ್ನೊಂದು ಬ್ಯಾಚ್ಗೆ ಎರಡ್ನೂರ ಮೂವತ್ತು ರೂಪಾಯಿ ಹಾಕಿದ್ದಾರೆ ಎಂದು ಕಾರ್ಮಿಕರ ಆರೋಪವಾಗಿದೆ. ಗ್ರಾಮಸ್ಥರು ಕೂಲಿ ನಾಲಿ ಮಾಡಿಕೊಂಡೇ ಬದುಕುತ್ತಿದ್ದಾರೆ. ಇದರಲ್ಲಿಯೂ ಕಡಿಮೆ ಕೂಲಿ ಹಾಕಿರುವುದನ್ನು ಖಂಡಿಸಿದ್ದಾರೆ. ಅದಕ್ಕೆ ಸಾರ್ವಜನಿಕರು ಸೇರಿ ಗ್ರಾಮ ಪಂಚಾಯಿತಿಯ ಮುಂದೆ ಧರಣಿ ಮಾಡುತ್ತಿದ್ರು. ಭ್ರಷ್ಟ ಅಧಿಕಾರಿಗಳು ಮುಂದೆ ಬರುತ್ತಿಲ್ಲ. ಹೀಗಾದ್ರೆ ಕೂಲಿ ಕಾರ್ಮಿಕರಿಗೆ ನ್ಯಾಯ ಸಿಗುತ್ತಾ ಎಂದು ಕಾದು ನೋಡೋಣ. ಕಾರ್ಮಿಕರಾದಂತಹ ಲಕ್ಷ್ಮಣ್ ರಾಠೋಡ್, ಮಂಜುನಾಥ್ ಗಾಂಜಿ, ಕಳಕಪ್ಪ ಕುರಿ, ಸುರೇಶ್ ಕಂಬಾರ್, ಹನುಮಪ್ಪ ರಾಠೋಡ್, ರಮೇಶ್ ಪೂಜಾರ್, ಇನ್ನೂ ಅನೇಕ ಮಹಿಳೆಯರು ಸೇರಿ ಧರಣಿ ನಡೆಸಿದ್ರು. Bureau report, Focus T V digital, Koppal.
ಅನ್ಯಾಯ, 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 ಅನ್ಯಾಯ. ಎಲ್ಲಿವರೆಗೂ ಹೋರಾಟ?